ಎಲ್ರಿಗೂ ನಮಸ್ಕಾರ. ನಮ್ಮ PRAPANCHA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ನಮ್ಮ PRAPANCHA YouTube ಚಾನಲಲ್ಲಿ ನಾವು ಪ್ರತಿ ಬಾರಿ ಗಂಡ ಹೆಂಡತಿ ಸಂಬಂಧ ಯಾವ ರೀತಿ ಇರಬೇಕು, ಅವರ ಬಾಂಧವ್ಯ ಹೇಗಿರಬೇಕು, ಆ ಸಂಬಂಧ ಶಾಶ್ವತವಾಗಿ ಉಳ್ಕೊಳ್ಬೇಕು ಅಂದರೆ ಏನು ಮಾಡಬೇಕು, ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ವಿಷಯದ ಬಗ್ಗೆನೇ ನಾವು ಹಲವಾರು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ತಾವು ಕೂಡ ನೋಡಿದ್ದೀರಾ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದೀರಾ.
ನಾವೇ ಕಂಡ ಕನಸು ಅನಲೆ.
ಆದರೆ ಫಸ್ಟ್ ಟೈಮ್ ನಮ್ಮ PRAPANCHA YouTube ಚಾನಲಲ್ಲಿ ಒಂದು ಗಲಾಟೆ ಸಂಸಾರದ ಬಗ್ಗೆ ನಾವು ಮಾತಾಡೋಕೆ ಹೊರಟಿದ್ದೀನಿ. ನನ್ನ ಪ್ರಕಾರ ಅದು ಗಲಾಟೆ ಸಂಸಾರ ಅಲ್ಲ, ಸುಂದರ ಸಂಸಾರ. ಆ ಸುಂದರ ಸಂಸಾರದಲ್ಲಿ ಗಲಾಟೆ ಆಗಿದೆ ವಿನಃ ಗಲಾಟೆ ಸಂಸಾರ ಗಲಾಟೆ ಸಂಸಾರ ಆಗಿ ಉಳಿಲಿಲ್ಲ. ಹಾಗಾಗಿ ನಾನು ಯಾವುದಪ್ಪ ಈ ಗಲಾಟೆ ಸಂಸಾರ ಅಲ್ಲ ಸುಂದರ ಸಂಸಾರ ಅನ್ನೋ ವಿಷಯದ ಬಗ್ಗೆ, ಒಂದು ಜೋಡಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಸುಮಾರು ಎರಡೂವರೆ ಮೂರು ವರ್ಷಗಳ ಹಿಂದೆ ಒಂದು ಹುಡುಗ ಹುಡುಗಿ ಅವರ ಫ್ಯಾಮಿಲಿ ಎಲ್ಲರೂ ಸೇರಿ ಆ ಒಂದು ಹುಡುಗ ಹುಡುಗಿಗೆ ಮದುವೆ ಮಾಡ್ತಾರೆ. ಮದುವೆ ಆದ ನಂತರ ಆ ಮದುವೆ ಆಗುವ ಮುನ್ನ ತುಂಬ ಸಂಭ್ರಮದಿಂದ, ತುಂಬ ಸಡಗರದಿಂದ, ಮನೋಲ್ಲಾಸದಿಂದ ಎಲ್ಲರೂ ಕೂಡ ಸಂತೋಷವಾಗಿ ಆ ಒಂದು ಮದುವೆನ ವಿಜೃಂಭಣೆಯಿಂದ ಮಾಡ್ತಾರೆ. ವಿಜೃಂಭಣೆಯಿಂದ ಆದಂಥ ಮದುವೆ ಸುಮಾರು ತಿಂಗಳುಗಳ ಕಾಲ ಅನ್ಯೋನ್ಯವಾಗಿ, ಸುಖವಾಗಿ, ಸುಂದರವಾಗಿ ಆ ಸಂಸಾರದಲ್ಲಿ ಎಲ್ಲೆಲ್ಲೂ ಕೂಡ ಆ ಸುಖ ಹಮ್ಮಿಕೊಂಡಿರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಆ ಮನೆಯಲ್ಲಿ ಸಣ್ಣ ಸಮಸ್ಯೆ ಬರುತ್ತೆ. ಸಣ್ಣ ಸಮಸ್ಯೆ, ಸಾಸಿವೆಯಷ್ಟು ಸಮಸ್ಯೆ ಬರುತ್ತೆ ಅಷ್ಟೆ. ಆ ಸಾಸಿವೆಯಷ್ಟು ಸಮಸ್ಯೆಯನ್ನ ಇವತ್ತು ಬೆಟ್ಟದಷ್ಟು ದೊಡ್ಡದಾಗಿ ಸಮಸ್ಯೆ ಮಾಡಿಕೊಂಡಿದ್ದಾರೆ. ನಾವು ಸಾಸಿವೆ ಇದ್ದಾಗಲೇ, ಸಾಸಿವೆಯಷ್ಟು ಸಮಸ್ಯೆ ಇದ್ದಾಗಲೇ ಆ ಸಮಸ್ಯೆ ಸಮಸ್ಯೆ ಅಲ್ಲ, ಏನೋ ಒಂದು ಆಗಿದೆ ಬಿಡು ಅಂತ ಲಿವ್ it ಅಂತ ಅಂದ್ಬಿಟ್ಟಿದ್ದಿದ್ರೆ ಇವತ್ತು ಆ ಸಾಸಿವೆ ಬೆಟ್ಟ ಆಗ್ತಿರ್ಲಿಲ್ಲ. ಆದರೆ ಬೆಟ್ಟ ಆಗಿದೆ. ಬೆಟ್ಟ ಆಗೋದಕ್ಕೆ, ಆ ಸಾಸಿವೆ ಆ ಬೆಟ್ಟ ಆಗೋದಕ್ಕೆ ಏನಾಯಿತು, ಎಲ್ಲೆಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ನಾನು ಆ ಜೋಡಿಗಳ ಏನು ಎರಡೂವರೆ ಮೂರು ವರ್ಷ ಆಗಿದೆ ಮದುವೆಯಾಗಿ, ಆ ಜೋಡಿಗಳ ಒಂದಷ್ಟು ವಿಡಿಯೋಗಳನ್ನ ನಾನು ನೋಡಿದೆ. ಆ ವಿಡಿಯೋಗಳನ್ನ ನೋಡಿದಾಗ ನನಗೆ ಅನಿಸಿದ್ದು, ಇದು ಬೇರೆಯವರ ಒಂದು ಅಭಿಪ್ರಾಯ ಅಲ್ಲ, ಒಟ್ಟಾರೆಯಾಗಿ ವೈಯಕ್ತಿಕವಾಗಿ ನನಗೆ ಅನಿಸಿದಂಥ ಅಭಿಪ್ರಾಯ ಏನು ಅಂತ ಅಂದರೆ, ಮನೆಯಲ್ಲಿ ಸಣ್ಣ ಸಮಸ್ಯೆ ಉಟ್ಕೊಳ್ಳುತ್ತೆ, ಸಾಸಿವೆಯಷ್ಟು ಹೇಳಿದ್ನಲ್ಲ, ಸಾಸಿವೆಯಷ್ಟು ಸಮಸ್ಯೆ ಉಟ್ಕೊಳ್ಳುತ್ತೆ. ಸಮಸ್ಯೆ ಉಟ್ಕೊಂಡಾಗ ಎಲ್ಲೋ ಒಂದು ಕಡೆ ಸ್ವಾರ್ಥ ಬಿಟ್ಕೊಳ್ಳುತ್ತೆ, ಅಂದರೆ ಸ್ವಾರ್ಥ ಉಟ್ಕೊಳ್ಳುತ್ತೆ, ಈಗೋ ಹೇಳ್ತಾರಲ್ಲ, ಆ ಈಗೋಯಿಂದ ಆ ಒಂದು ಸಾಸಿವೆಯಷ್ಟು ಸಮಸ್ಯೆ ಮನೆ ಪೂರ್ತಿ ಹಮ್ಮಿಕೊಳ್ಳುತ್ತೆ. ಅವಾಗ ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಸುಂದರ ಸಂಸಾರವಾಗಿದ್ದ ಒಂದು ಚೌಕಟ್ಟು ಗಲಾಟೆಯ ಒಂದು ಚೌಕಟ್ಟಾಗ್ತದೆ. ಸುಂದರ ಹೋಗಿ ಗಲಾಟೆಗೆ ಸ್ಟಾರ್ಟ್ ಆಗ್ತದೆ. ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ, ಅಂದರೆ ಒಂದು ಕಾಯಿಲೆ, ಒಂದು ಅಂಟು ರೋಗ ಅಂತ ಹೇಳ್ತಾರಲ್ಲ, ಈ ಅಂಟು ರೋಗ ಅದ ಒಂದು ಅನುಮಾನಾಸ್ಪದ ಅಂತಂದ್ರೆ ಅಂಟು ರೋಗ. ಅಂಟು ರೋಗ ಎಷ್ಟು ಮಟ್ಟಿಗೆ ಹಬ್ಕೊಳ್ಳುತ್ತೆ ಅಷ್ಟೇ ವೇಗವಾಗಿ ತಮ್ಮಲ್ಲಿರುವಂತಹ ಸ್ವಾರ್ಥ, ತಮ್ಮಲ್ಲಿರುವಂತಹ ಒಂದು ಸಣ್ಣ ಸಾಸಿವೆಯಷ್ಟು ಸಮಸ್ಯೆ ಮನೆ ತುಂಬ ಹಮ್ಮಿಕೊಂಡು ಮನಸ್ಸು ತುಂಬ ಹಮ್ಮಿಕೊಳ್ಳುತ್ತೆ. ನೋಡಿ, ಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಸಾಸಿವೆಯಷ್ಟು ಸಮಸ್ಯೆ ಉಟ್ಕೊಂಡು ಅದು ಒಬ್ಬರಿಂದ ಮನ್ಸು ಒಬ್ಬರ ಮನಸ್ಸಿಗೆ ಹೋಗಿ ಆ ಒಬ್ಬರ ಮನಸ್ಸು ಇಬ್ಬರಿಗೆ, ಮೂರು ಜನಕ್ಕೆ, ನಾಲ್ಕು ಜನಕ್ಕೆ, ಮನೆಯಲ್ಲಿರೋರು ಅಷ್ಟು ಮನಸ್ಸುಗಳಿಗೆ, ಅಷ್ಟು ಮನೆಗಳಿಗೆ ಆ ಸಾಸಿವೆಯಷ್ಟು ಸಮಸ್ಯೆ ಹಮ್ಮಿಕೊಳ್ಳುತ್ತೆ, ಹಬ್ಕೊಳ್ಳುತ್ತೆ. ಹಬ್ಕೊಂಡಾಗ ಏನಾಗ್ತದೆ, ಆದರೂ ಓಕೆ ಏನೋ ಆಗಿದೆ ಅಂತ ತಾಳ್ಮೆಯಿಂದ ಇರ್ತಾರೆ. ಅದಾದ ನಂತರ ಅವರು ಹನಿಮೂನ್ಗೂ ಕೂಡ ಹೋಗ್ತಾರೆ. ಆ ಜೋಡಿ ಹನಿಮೂನ್ಗೆ ಹೋದಾಗ ಇಬ್ಬರೇ ಹೋಗಲ್ಲ, ಇದು ನೋಟಿಸ್ ಮಾಡ್ಬೇಕು ನಾವೆಲ್ಲರೂ. ಆ ಎರಡು ಮನಸ್ಸುಗಳ ಒಳಗಡೆ ಮನೆಯಲ್ಲಿ ಉಟ್ಕೊಂಡಿತ್ತಲ್ಲ ಸಮಸ್ಯೆ, ಸಾಸಿವೆಯಷ್ಟು ಸಮಸ್ಯೆ, ಆ ಸಮಸ್ಯೆಯನ್ನು ಕೂಡ ತಗೊಂಡೋಗ್ತಾರೆ ಆ ಹನಿಮೂನ್ಗೆ. ಹನಿಮೂನ್ಗೆ ಆ ಆ ಇಬ್ಬರು ಜೋಡಿಗಳ ಜೊತೆಗೆ ಆ ಒಂದು ಸಾಸಿವೆ ಎಷ್ಟಿರೋ ಸಮಸ್ಯೆ ಅಲ್ಲಿಗೆ ಜೊತೆಯಲ್ಲಿ ಹೋದಾಗ ಅಲ್ಲಿ ಇಬ್ರು ಸೇರೋದಕ್ಕಾಗ್ತದ, ಇಬ್ರು ಖುಷಿಯಾಗಿರೋಕ್ಕಾಗ್ತದ? ಅವರಿಬ್ರು ಮಧ್ಯೆ ಈ ಸಾಸಿವೆ ಬಂದಿರುತ್ತೆ, ಅಂದ್ರೆ ಸಮಸ್ಯೆ ಬಂದಿರುತ್ತೆ, ಸಮಸ್ಯೆ ಜೊತೆಲೇ ಹೋಗಿರುತ್ತೆ. ಅಲ್ಲೂ ಕೂಡ ಅವರಿಬ್ರು ಸರಿಯಾಗಿ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಅರ್ಥ ಮಾಡ್ಕೊಳ್ದೇ ಇರೋ ಸಮಯದಲ್ಲಿ ಆ ಸಮಸ್ಯೆ ಉಂಟಾದಾಗ ಆ ಇನ್ನಷ್ಟು ಸಮಸ್ಯೆ ದೊಡ್ಡದಾಗಿ ಬೆಳೆಯುತ್ತೆ. ಅಲ್ಲಿ ಎರಡನೇ ಸಮಸ್ಯೆ ಆಗುತ್ತೆ ಹನಿಮೂನಲ್ಲಿ. ಅಂದರೆ ಹೊಂದಾಣಿಕೆ ಮಾಡ್ಕೊಳಕ್ಕಾಗದಿರ, ಅರ್ಥ ಮಾಡ್ಕೊಳಕ್ಕಾಗ್ದಿರ ಅಲ್ಲಿ ಜಾಸ್ತಿ ಎಡವಟ್ಟಾಗುತ್ತೆ. ಯಾಕೆ ಅಂತಂದರೆ ಅಲ್ಲಿ ಒಂದು ಸಮಸ್ಯೆ, ಸಾಸಿವೆ ಸಮಸ್ಯೆ ಅವ್ರ ಜೊತೆಗೆ ಕರ್ಕೊಂಡೋಗಿದ್ದಾರಲ್ಲ, ಹಾಗಾಗಿ ಮತ್ತೆ ಅವರು ಹನಿಮೂನಿಂದ ಮತ್ತೆ ಮರಳಿ ತಮ್ಮ ಮನೆಗೆ ಬರ್ತಾರೆ, ತಮ್ಮ ಕುಟುಂಬಕ್ಕೆ ಬರ್ತಾರೆ. ಬಂದಾಗ ಮನೆ ಮತ್ತು ಹನಿಮೂನು ಅಲ್ಲಿ ಎರಡು ಸಮಸ್ಯೆಗಳು ಇನ್ನೂ ಜಾಸ್ತಿ ಆದಾಗ ಇನ್ನಷ್ಟು ಮನಸ್ತಾಪಗಳು ಸ್ಟಾರ್ಟ್ ಆಗ್ತದೆ. ಮನಸ್ತಾಪಗಳು ಶುರುವಾದಾಗ ಏನಾಗ್ತದೆ, ಅಡುಗೆ ಮನೆಯಲ್ಲಿ ಕೂಡ ಗಲಾಟೆ, ಅಡುಗೆ ಸರಿಯಾಗಿ ಮಾಡಲಿಲ್ಲ, ಚಪಾತಿ ಸರಿಯಾಗಿ ಮಾಡೋಕೆ ಬರೋದಿಲ್ಲ, ಟೊಮೊಟೊ ಗೊಜ್ಜಿಗೂ ಗಲಾಟೆ, ಇಪ್ಪತ್ತು ರೂಪಾಯಿ ಟೊಮೊಟೊಗೂ ಗಲಾಟೆ, ದೋಸೆ ಮಾಡೋದಕ್ಕೆ ಬರಿಲ್ಲ ಅಂತ ಗಂಡ ಹೆಂಡತಿಯ ಮೇಲೆ ಮನಸ್ತಾಪ. ಹೆಂಡತಿ ಇವ್ರಿಗೂ ಯಾವುದಕ್ಕೂ ಕೂಡ ಸರಿಯಾಗಿ ಖರ್ಚು ಮಾಡೋದಿಲ್ಲ, ತನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ತನ್ನನ್ನು ಜಿಪ್ಪಣದ ರೀತಿ ಇದು ಮಾಡ್ತಾರೆ, ಸರಿಯಾಗಿ ನಮ್ಮನ್ನು ನೋಡ್ಕೊಳ್ಳೋಕ್ಕಾಗಿ ಬರ್ತಿಲ್ಲ ಇವ್ರಿಗೆ.
ಒಂದು ಬೇರೆ ರೀತಿಯಾಗಿ ನಮ್ಮನ್ನು ಅರೇಂಜ್ಮೆಂಟ್ ಮಾಡ್ತಾರೆ, ಮಾನಸಿಕ ಕಿರಿಕಿರಿ ಮಾಡ್ತಾರೆ ಅಂತ ಇವರು ಗಂಡನ ಮೇಲೆ ಆರೋಪ. ಯಾಕೆ ಆರೋಪ ಬಂತು? ಮನೇಲಿ ಉಟ್ಕೊಳ್ತಾರ ಸಾಸಿವೆ ಸಮಸ್ಯೆ, ಆ ಸಮಸ್ಯೆನೇ ಇಲ್ಲಿ ಹನಿಮೂನಿಂದ ಬಂದ ನಂತರನೂ ಕಾಡಿದ್ದು. ಪ್ರತಿಯೊಂದು ದೋಸೆ ಮತ್ತು ಟೊಮೊಟೊ ಗೊಜ್ಜು, ಟೊಮೊಟೊ ಚಪಾತಿ ಎಲ್ಲವಕ್ಕೂ ತನ್ನ ಕೆಲಸಕ್ಕೆ ಅಡ್ಡ ಹಾಕೋದು, ಇದೆಲ್ಲವೂ ಕೂಡ ಬಂತು. ತದನಂತರ ಮನೇಲಿ ಎಲ್ಲ ಗಲಾಟೆ ಆದ ನಂತರ ಏನಾಗ್ತದೆ, ಇನ್ನಷ್ಟು ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಬೆಳೀತಾ ಬೆಳೀತಾ ಫಸ್ಟು ಸಸಿ, ಆಮೇಲೆ ಗಿಡ, ಈ ಗಿಡವಾಗಿದೆ ಅವರ ಸಂಸಾರ, ಏನು ಗಿಡವಾಗಿದೆ ಹನಿಮೂನಿಂದ ಬಂದ ನಂತರ. ಅದಾದ ನಂತರ ನೆಕ್ಸ್ಟು ಮರವಾಗಿ ಬೆಳೆಯುತ್ತೆ. ಹೇಗೆ? ನೀವು ಮಾಡೋ ಪ್ರತಿಯೊಂದು ವಿಷಯದಲ್ಲೂ ಪ್ರೀತಿ ಕಾಣ್ತಾ ಇಲ್ಲ, ಅಲ್ಲಿ ಪ್ರೀತಿ ಜಾಗನೇ ಹೊರಟೋಯ್ತು, ಬರೀ ಮನಸ್ತಾಪ. ನೀನ್ ಯಾಕೆ ನನಗೆ ಹಂಗೆ ಮಾಡಿದೆ, ನಾನೇ ಯಾಕೆ ನಿನ್ಗೆ ಹಂಗೆ ಮಾಡಿದೆ, ನೀನು ಮಾಡುವಂಥ ಪ್ರತಿಯೊಂದನ್ನು ಕೂಡ ನಾನು ರೆಕಾರ್ಡಿಂಗ್ ಮೂಲಕ, ಆಡಿಯೋ ರೆಕಾರ್ಡ್ ಇರ್ಬೋದು, ವಿಡಿಯೋ ರೆಕಾರ್ಡ್ ಇರ್ಬೋದು, ನಾನು ನಿನ್ನ ಸೆರೆ ಹಿಡಿತೀನಿ. ಗಂಡ ಹೆಂಡ್ತಿಗೆ ಸೆರೆ ಹಿಡಿಬೋದು, ಹೆಂಡ್ತಿಗೆ ಗಂಡನ ಸೆರೆ ಹಿಡಿಯೋದು. ಸೊ ಇದೇ ನಡ್ಕೊಂಡು ಬಂತು. ಅಲ್ಲಿ ಗಿ ಸಸಿ ಗಿಡವಾಯ್ತು, ಗಿಡ ಮರವಾಯ್ತು. ಯಾವಾಗ ಮರವಾಯ್ತು? ಸಾಕ್ಷಿಗಳನ್ನ ಕಲೆ ಹಾಕೋದ್ರಲ್ಲಿ ಮರವಾಯ್ತು. ಅವರು ಪ್ರೀತಿನ ಕಲೆ ಹಾಕೋದಕ್ಕಿಂತ ಹೆಚ್ಚಾಗಿ ಸಾಕ್ಷಿಗಳನ್ನ ಕಲೆ ಹಾಕೋಕೆ ರೆಡಿ ಆದ್ರು. ಯಾವ ರೀತಿ ಅಂತಂದ್ರೆ, ನೀನು ಮಾಡಿದ ತಪ್ಪು, ನೀನು ಮಾಡಿರೋ ತಪ್ಪಿಗೆ ಇಲ್ಲಿ ನೋಡು ಸಾಕ್ಷಿ ಇದೆ, ಅಥವಾ ನೀನು ಮಾಡಿರೋದು ನೋಡಿ ಇದು ಸರಿಯಲ್ಲ, ಈ ಸರಿಯಲ್ಲ ಅನ್ನೋದಕ್ಕೆ ಇಲ್ಲ ಅಂತ ಸಾಕ್ಷಿ ಇದೆ. ಈ ಸಾಕ್ಷಿಗಳೇ ತುಂಬ್ಕೊಂಡ್ಬಿಟ್ವು. ಯಾವ ಮನೆಯಲ್ಲಿ ಯಾವ ಮನಸ್ಸಲ್ಲಿ ಪ್ರೀತಿ ಕಲೆ ಹಾಕ್ಬೇಕಾಗಿತ್ತು, ಪ್ರೀತಿ ಸಾಕ್ಷಿ ಆಗ್ಬೇಕಾಗಿತ್ತು, ಅಲ್ಲಿ ಪ್ರೀತಿ ಸಾಕ್ಷಿ ಆಗ್ಲಿಲ್ಲ, ಬರೀ ತಪ್ಪುಗಳ ಮನಸ್ತಾಪಗಳ ಸಾಕ್ಷಿ ಆಯ್ತು. ಇಲ್ಲಿ ಮನಸ್ತಾಪಗಳು, ತಪ್ಪುಗಳು ಎರಡೇ ಸಾಕ್ಷಿಯಾಗಿ ನಿಂತ್ಕೊಂಡು ಇವತ್ತು ನನಗೆ ನೀನು ಬೇಡ, ನಿನಗೆ ನಾನು ಬೇಡ ಅಂತ ಹೇಳ್ತಿದ್ದಾರೆ. ಸೊ ನನಗೆ ಅನ್ಸಿದ್ದೇನೆಂದ್ರೆ, ಒಟ್ಟಾರೆಯಾಗಿ ಇಲ್ಲಿ ಪ್ರೀತಿ ಹುಟ್ಟುವಂಥ ಸಮಯದಲ್ಲೇ, ಆ ಪ್ರೀತಿ ಹುಟ್ಟುವಂಥ ಸಮಯದಲ್ಲೇ ಮನಸ್ತಾಪಗಳು ಹುಟ್ಟುಕೊಂಡವು, ಸಾಸಿವೆಯಷ್ಟು ಸಮಸ್ಯೆಗಳು ಹುಟ್ಕೊಂಡವು. ಆ ಸಮಸ್ಯೆಗಳು, ಮನಸ್ತಾಪಗಳು ಇವತ್ತು ಮನೆ ಮನೆಗಳನ್ನ, ಮನಸ್ಸು ಮನಸ್ಸುಗಳನ್ನ ಛಿದ್ರ ಛಿದ್ರ ಮಾಡಿ ಒಬ್ಬರಿಂದ ಒಬ್ಬರಿಗೆ ದೂರ ಮಾಡ್ತಾ ಇದೆ. ಅಲ್ಲಿ ಪ್ರೀತಿಗೆ ಜಾಗ ಇಲ್ಲದರ ರೀತಿ ಆಗಿದೆ. ಪ್ರೀತಿಗೆ ಜಾಗ ಇರಬೇಕು ಅಂತ ಹೇಳಿದ್ರೆ ಅಲ್ಲಿ ತಪ್ಪುಗಳ, ಮನಸ್ತಾಪಗಳ, ಸಮಸ್ಯೆಗಳ ಒಂದು ಸಾಕ್ಷಿಗಳಿರಬಾರ್ದು, ಪ್ರೀತಿಯ ಸಾಕ್ಷಿ ಇರಬೇಕು. ಹಾಗಾಗಿ ನನಗೆ ಅನಿಸಿದ್ದು, ಅಲ್ಲಿ ಎಲ್ಲೋ ಒಂದು ಕಡೆ ಪ್ರೀತಿ ಹುಟ್ಟುವ ಸಮಯದಲ್ಲೇ ಸಮಸ್ಯೆಗಳು ಹುಟ್ಟಿದೆ. ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಂತ ಹೇಳ್ತಾರೆ, ಆದರೆ ಅಲ್ಲಿ ಉಂಡು ಮಲಗೋವರೆಗೂ ಅಲ್ಲ, ಒಂದು ನಿಮಿಷ ಎರಡು ನಿಮಿಷಗಳು ಕೂಡ ತಾಳ್ಮೆಯಿಂದ ಅದನ್ನ ಆಲಿಸುವಂಥ ಶಕ್ತಿ ಕೂಡ ಕಳ್ಕೊಂಡಿದ್ದಾರೆ. ತಾಳ್ಮೆಯ ಕೊರತೆ ಇದೆ, ಮತ್ತೆ ಅರ್ಥ ಮಾಡಿಕೊಳ್ಳುವ ಕೊರತೆ ಇದೆ. ಎರಡು ಮೇನ್ ಕೊರತೆ ನನಗೆ ಕಂಡಿದ್ದು. ಸೊ ಹಾಗಾಗಿ ನನಗೆ ಈಗಲೂ ಕೂಡ ಆ ಒಂದು ಜೋಡಿಗಳ ಮೇಲೆ, ಆ ಜೋಡಿಗಳ ಮನಸ್ಸುಗಳ ಮೇಲೆ, ಆ ಜೋಡಿಗಳ ಮನೆಗಳ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. ಕಾರಣ, ಸಣ್ಣದಾಗಿ ಈಗ ಮಗು ನಡಿಬೇಕು, ಆ ಮಗು ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಬೀಳೋದು ಸಹಜ ಅಲ್ವಾ? ಹಾಗೆ ಪ್ರೀತಿ ಮಾಡೋಕೆ ಅಂತ ಹೊರಟಾಗ ಕೆಲವೊಂದು ಸಣ್ಣ ತಪ್ಪುಗಳು ಆಗೋದು ಸಹಜ. ತಪ್ಪು ಮಾಡಿದವರು ಎಲ್ಲವ್ರೆ, ತಪ್ಪು ಮಾಡಿದವರು ಯಾರವ್ರೆ ಅಲ್ವಾ? ಹಾಗಾಗಿ ಇಲ್ಲಿ ಜಗತ್ತೇ ತಪ್ಪು ಮಾಡುತ್ತೆ, ತಿದ್ಕೊಂಡು ಹೋಗೋದೇ ನಿಜವಾದ ಜೀವನ, ನಿಜವಾದ ಮನುಷ್ಯ, ನಿಜವಾದ ವ್ಯಕ್ತಿತ್ವ. ಹಾಗಾಗಿ ನವಜೋಡಿಗಳೇ ಅಂತ ಕರಿತೀನಿ ಅವ್ರನ್ನ. ನವಜೋಡಿಗಳೇ, ನನಗೆ ಅನಿಸಿದ್ದು ಈ ಅಭಿಪ್ರಾಯ, ನಿಮ್ಮಲ್ಲಿ ಸ್ವಲ್ಪ ತಾಳ್ಮೆ ಮತ್ತು ಸ್ವಲ್ಪ ಹೊಂದಿಕೊಳ್ಳುವಂತಹ ಸಮಯ, ಎರಡರ ಮಧ್ಯೆ ಮನಸ್ತಾಪಗಳು, ಸಮಸ್ಯೆಗಳು ಸಾಸಿವೆಯಷ್ಟು ಬಂದಿದೆ ಅಷ್ಟೇ. ಈ ಸಾಸಿವೆಯಷ್ಟು ಸಮಸ್ಯೆಗೆ ಇವತ್ತು ನಿಮ್ಮ ಮುದ್ದಾದ ಮನಸ್ಸುಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದೀರಾ. ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಮ ಮುದ್ದಾದ ಮನಸ್ಸುಗಳು ಗಲಾಟೆ ಸಂಸಾರದಲ್ಲಿ ಮುಕ್ತಾಯ ಆಗಬಾರ್ದು, ಸುಂದರ ಸಂಸಾರದಲ್ಲಿ ಮುಂದುವರಿಬೇಕು ಅನ್ನೋದೇ ನನ್ನ ಆಶಯ. ಹಾಗಾಗಿ ನನಗೆ ಅನಿಸಿದಂಥ ಅಭಿಪ್ರಾಯನ ನಿಮ್ಮಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಅಭಿಪ್ರಾಯನ ಹಂಚ್ಕೊಂಡಿದ್ದೀನಿ. ಈ ನನ್ನ ಅಭಿಪ್ರಾಯದಲ್ಲಿ ಏನೇ ತಪ್ಪು ಒಪ್ಪಿದ್ರು ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ಇನ್ನೊಂದು ಸಂಸಾರದ ಬಗ್ಗೆ ಮಾತಾಡೋ ಅರ್ಹತೆ, ಅಯೋಗ್ಯತೆ ಇನ್ನೂ ನನಗೆ ಬಂದಿದೆಯೋ ಇಲ್ಲ ಗೊತ್ತಿಲ್ಲ, ಇದೆಯೋ ಇಲ್ಲ ಗೊತ್ತಿಲ್ಲ. ಆದರೆ ನನಗನ್ಸಿದ್ದು ನಿಮ್ಮ ಮುಗ್ಧ ಮನಸ್ಸುಗಳ ನನಗೆ ತುಂಬ ಇಷ್ಟ ಆಯಿತು. ಮುಗ್ಧ ಮನಸ್ಸುಗಳ ಪ್ರೀತಿ ನನಗೆ ತುಂಬ ಹೆಮ್ಮೆ ಅನ್ನಿಸ್ತು. ಚಿಕ್ಕ ಚಿಕ್ಕ ಮಕ್ಕಳು ಯಾವ ರೀತಿ ಜಗಳ ಆಡ್ತಾರೆ ಆ ರೀತಿ ಪುಟ್ಟ ಪುಟ್ಟದಾಗಿ ಮುದ್ದು ಮುದ್ದಾಗಿ ಜಗಳ ಆಡ್ತಾ ಇದ್ರೆ ಅಷ್ಟೇ. ನಿಮ್ಮಲ್ಲೂ ಕೂಡ ಪ್ರೀತಿ ಇದೆ, ನಿಮ್ಮಲ್ಲೂ ಕೂಡ ಮನಸ್ಸಿದೆ. ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ದಿನ ಅಥವಾ ಒಂದು ತಿಂಗಳು ಸಮಯ ಕೊಟ್ಟು, ಆ ಎಲ್ಲದನ್ನು ಬಿಟ್ಟು ಸಮಯ ಕೊಟ್ಟು ಪ್ರೀತಿ ಮಾಡೋದಕ್ಕೆ ಮುಂದುವರಿರಿ. ಖಂಡಿತವಾಗ್ಲೂ ನಿಮ್ಮ ಸಂಸಾರ ಶಾಶ್ವತವಾಗಿ ಮುಂದುವರಿಯುತ್ತೆ. ದಯಮಾಡಿ ನಿಮ್ಮ ಗಲಾಟೆ ಸಂಸಾರ ಅಲ್ಲ, ನಿಮ್ಮದು ಸುಂದರ ಸಂಸಾರ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ನನ್ನ ಎಲ್ಲೋ ಒಂದು ಕಡೆ ತಪ್ಪು ಒಪ್ಪಿದರೆ ನಿಮ್ಮ ಕಮೆಂಟ್ಸ್ಗಳ ಮೂಲಕ ಅಭಿಪ್ರಾಯ ತಿಳಿಸಿ. ಗಲಾಟೆ ಸಂಸಾರ ಅಲ್ಲ, ಸುಖ ಸಂಸಾರ, ಸುಂದರ ಸಂಸಾರ. ನನ್ನ ಕೊ ನನ್ನ ಒಂದು ಕೊನೆ ಆಶಯ, ಕೊನೆ ಉದ್ದೇಶ, ಕೊನೆ ಒಂದು ಆಸೆ, ನಿಮ್ಮ ಮುದ್ದು ಮುದ್ದು ಮನಸ್ಸುಗಳು, ನಿಮ್ಮ ಮುದ್ದು ಪ್ರೀತಿ ಮತ್ತೊಮ್ಮೆ ನಾನು ಶಾಶ್ವತವಾಗಿ ನೋಡಬೇಕು ಅಂತ ನಾನು ತುಂಬ ಬಯಸ್ತಾ ಇದ್ದೀನಿ. ಒಂದು ಸ್ವಲ್ಪ ಸಮಯ ತಗೊಂಡು ಪ್ರೀತಿ ಮಾಡೋದನ್ನು, ಪ್ರೀತಿ ಮಾಡೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಕೊಡಿ. ಖಂಡಿತವಾಗ್ಲೂ ನೀವು ಸಮಯ ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಮ ಸಂಸಾರ ಸುಂದರವಾಗಿರುತ್ತೆ. ನಿಮ್ಮದು ಗಲಾಟೆ ಸಂಸಾರ ಅಲ್ಲ, ಸುಂದರ ಸಂಸಾರ. ನಮಸ್ಕಾರ.